ಈ ಕಥೆಯ ಹೆಸರು ಒಂದು ಇರುವೆ, ಹಕ್ಕಿ ಮತ್ತು ಬೇಟೆಗಾರ. ಒಂದಾನೊಂದು ಕಾಲದಲ್ಲಿ ಒಂದು ನದಿಯ ಪಕ್ಕದಲ್ಲಿ ಒಂದು ಇರುವೆ ವಾಸ ಮಾಡ್ತಾ ಇತ್ತು. ಅದು ಬೇಸಿಗೆ ಕಾಲ. ಆ ಇರುವೆ ಚೆನ್ನಾಗಿ ಸಕ್ಕರೆಯನ್ನು ತಿಂದಿತು. ಆದ್ದರಿಂದ ಅದಕ್ಕೆ ಹೊಟ್ಟೆ ನೋವು ಬಂತು. ಬಹಳ ಬಾಯಾರಿಕೆಯೂ ಆಯಿತು. ನೀರು ಕುಡಿಯಬೇಕೆನಿಸಿತು. ಅಲ್ಲೇ ಪಕ್ಕದಲ್ಲಿದ್ದ ನದಿಯಲ್ಲಿ ನೀರು ಕುಡಿಯಲು ನಿರ್ಧರಿಸಿತು. ಆದರೆ ಅದಕ್ಕೆ ತಿಳಿದಿರಲಿಲ್ಲ ಅತಿ ಭಯಂಕರವಾದ ಪ್ರವಾಹವೊಂದು ಬರುತ್ತಿತ್ತು ಎಂದು. ನೀರು ಕುಡಿಯುತ್ತಿರಬೇಕಾದರೆ ಪ್ರವಾಹ ಜೋರಾಗಿ ಬಂತು. ಆ ಪ್ರವಾಹದಲ್ಲಿ ಇರುವೆ ಕೊಚ್ಚಿಕೊಂಡು ಹೋಗಲಾರಂಭಿಸಿತು. ತೇಲುತ್ತಾ ಇತ್ತು ನೀರಿನಲ್ಲಿ. ನದಿ ಇರುವೆಯನ್ನು ಎಷ್ಟು ವೇಗವಾಗಿ ಕೆಳಕ್ಕೆ ಕೊಂಡೊಯ್ಯಿತೆಂದರೆ ಆ ನೀರಿನಲ್ಲಿ ಆ ಪುಟ್ಟ ಇರುವೆಗೆ ದಡಕ್ಕೆ ಈಜಲು ಸಾಧ್ಯವಾಗಲಿಲ್ಲ. ಇರುವೆಗೆ ಉಸಿರಾಡಲು ಕಷ್ಟ ಆಗ್ತಾ ಇತ್ತು. ಅದು ತನ್ನ ಜೀವವನ್ನು ಉಳಿಸಲು ಏನಾದರೂ ಪವಾಡಕ್ಕಾಗಿ ಪ್ರಾರ್ಥಿಸುತ್ತಿತ್ತು. ಆದರೆ ಯಾವುದೇ ಸಹಾಯ ಕಾಣಲಿಲ್ಲ. ಇದ್ದಕ್ಕಿದ್ದಂತೆ ಅಲ್ಲೇ ಪಕ್ಕದಲ್ಲಿ ಒಂದು ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಹಕ್ಕಿಯೊಂದು ಅಪಾಯಕಾರಿ ನದಿಯಲ್ಲಿ ಸಣ್ಣ ಇರುವೆ ತೇಲುತ್ತಿರುವುದನ್ನು ಗಮನಿಸಿತು. ಹಕ್ಕಿ ಶಾಂತವಾಗಿ ವಿಶ್ರಾಂತಿ ಪಡೆದು ನೆರಳನ್ನು ಆನಂದಿಸುತ್ತಿತ್ತು. ಆದರೆ ಇರುವೆಯನ್ನು ನೋಡಿದಾಗ ಅದು ಸಹಾಯ ಮಾಡಲು ಕೆಳಗೆ ಧಾವಿಸಿ ಬಡಜೀವಿಗೆ ಸಹಾಯ ಮಾಡುವುದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಹಕ್ಕಿ ಹೇಗಾದರೂ ಮಾಡಿ ಆ ಇರುವೆಯನ್ನು ಉಳಿಸಬೇಕೆಂದು ಯೋಚನೆ ಮಾಡಿ ತನ್ನ ಜಾಣತನದಿಂದ ಮರದಿಂದ ಒಂದು ಎಲೆಯನ್ನು ಕಿತ್ತು ನದಿಯಲ್ಲಿರುವ ಇರುವೆಯ ಹತ್ತಿರ ಎಸೆಯಿತು. ಪುಟ್ಟ ಇರುವೆ ಬೇಗ ಬೇಗನೆ ಸರಸರನೆ ಎಲೆಯ ಒಂದು ಮೂಲೆಯನ್ನು ಹಿಡಿದು ಅದರ ಮೇಲೆ ಎದ್ದಿತು. ಎಲೆ ಇರುವೆ ಸುರಕ್ಷಿತವಾಗಿ ದಡಕ್ಕೆ ತೇಲಲು ಸಹಾಯ ಮಾಡಿತು. ತನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಇರುವೆ ಹಕ್ಕಿಗೆ ತುಂಬ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿತು. ಹಾಗೂ ಇರುವೆ ಸಂತೋಷದಿಂದ ತನ್ನ ಗೂಡಿಗೆ ಹೋಗಿತು. ಕೆಲವು ದಿನಗಳ ನಂತರ ಇರುವೆ ಪಕ್ಷಿ ಹಿಡಿಯುವವನನ್ನು ಗಮನಿಸಿತು. ಅಂದರೆ ಒಬ್ಬ ಬೇಟೆಗಾರನನ್ನು ಗಮನಿಸಿತು. ಅವನು ಒಂದು ದೊಡ್ಡ ಬಲೆಯನ್ನು ಹಾಕಿ ಅದನ್ನು ಕೊಂಬೆಗಳು ಮತ್ತು ಎಲೆಗಳಲ್ಲಿ ಮುಚ್ಚುತ್ತಿದ್ದ ಮತ್ತು ಪಕ್ಷಿಯನ್ನು ಆಕರ್ಷಿಸಲು ಕೆಲವು ಧಾನ್ಯಗಳನ್ನು ಹಾಕುತ್ತಿದ್ದ. ಇರುವೆ ಅವನ ಉದ್ದೇಶಗಳನ್ನು ಬೇಗ ಬೇಗನೆ ಅರ್ಥ ಮಾಡಿಕೊಂಡಿತು. ಹಕ್ಕಿ ಯಾವ ತೊಂದರೆಯನ್ನು ಎದುರಿಸಲಿದೆ ಎಂದು ಅದಕ್ಕೆ ತಿಳಿದಿತ್ತು. ಆದ್ದರಿಂದ ಅದು ಹಕ್ಕಿಗೆ ಸಹಾಯ ಮಾಡಲು ನಿರ್ಧರಿಸಿತು. ಸಣ್ಣ ಇರುವೆ ಎಲೆಗಳ ಮೂಲಕ ನಡೆದು ಪಕ್ಷಿ ಹಿಡಿಯುವವನ ಪಾದದವರೆಗೂ ಹೋಗಿತು. ಹೀಗೆ ಬೇಟೆಗಾರ ಒಂದು ಮೂಲೆಯಲ್ಲಿ ನಿಂತು ಆ ಪಕ್ಷಿ ಧಾನ್ಯಗಳನ್ನು ತಿನ್ನಲು ಬರುತ್ತಿರುವುದಕ್ಕಾಗಿ ಕಾದು ನಿಂತಿದ್ದ. ಪಕ್ಷಿ ಗೂಡಿನಿಂದ ಆಚೆ ಬರುತ್ತಿದ್ದಂತೆ ತನ್ನ ಬಂದೂಕನ್ನು ಹಿಡಿದು ಪಕ್ಷಿಯತ್ತ ಗುರಿ ಮಾಡಿದ. ಇನ್ನೇನು ಬಂದೂಕಿನಿಂದ ಗುಂಡು ಹಾರಿಸುವ ಸಮಯಕ್ಕೆ ಆ ಇರುವೆ ಸರಸರನೆ ಹೋಗಿ ಆ ಬೇಟೆಗಾರನ ಕಾಲನ್ನು ಕಚ್ಚಿತ್ತು.
ಆ ನೋವಿನಿಂದ ಬೇಟೆಗಾರ ತನ್ನ ಗುರಿಯನ್ನು ತಪ್ಪಿಸಿ ಗುಂಡನ್ನು ಬೇರೆ ಕಡೆಗೆ ಹಾರಿಸಿದ. ಆ ಶಬ್ದವನ್ನು ಕೇಳುತ್ತಿದ್ದ ಪಕ್ಷಿ ಸುರಕ್ಷಿತ ಸ್ಥಳಕ್ಕೆ ಹಾರಿ ಹೋಯಿತು. ಆಗ ಮತ್ತೆ ಕೆಲವು ಸಮಯದ ನಂತರ ಪಕ್ಷಿ ಇರುವೆಗೆ ಧನ್ಯವಾದಗಳನ್ನು ಹೇಳಿತು. ತನಗೆ ಸಹಾಯ ಮಾಡಿದ್ದಕ್ಕಾಗಿ ಕೃತಜ್ಞತೆಗಳನ್ನು ತಿಳಿಸಿತು. ಈ ಕಥೆಯ ನೀತಿ ಏನಪ್ಪ ಅಂದರೆ, ಯಾವುದನ್ನೂ ಆಕ್ಷೇಪಿಸದೆ ನಾವು ಇತರರಿಗೆ ಸಹಾಯ ಮಾಡಿದರೆ ನಮಗೂ ಸಹ ಅವರೇ ಆಗಿರಬಹುದು, ಯಾರೇ ಆಗಿರಬಹುದು, ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಾರೆ. ಪರರಿಗೆ ಸಹಾಯವನ್ನು ಮಾಡು. ಆ ಇರುವೆ ಯಾರೆಂದು ಆ ಹಕ್ಕಿಗೆ ತಿಳಿದಿರಲಿಲ್ಲ, ಅವರು ಸ್ನೇಹಿತರಾಗಿರಲಿಲ್ಲ. ಆದಾಗಿಯೂ ಆ ಹಕ್ಕಿ ಆ ಬಡಜೀವಿಗೆ ಸಹಾಯ ಮಾಡಲು ಮೊದಲು ನಿರ್ಧರಿಸಿತು. ಸಹಾಯ ಮಾಡುವ ಈ ಇಚ್ಛೆ ಸ್ನೇಹ ಅಥವಾ ಪ್ರೀತಿಯಿಂದ ಬಂದಿದ್ದಲ್ಲ, ಅದು ದಯೆ ಮತ್ತು ಸಹಾನುಭೂತಿಯಿಂದ ಬಂದಿತ್ತು. ಭವಿಷ್ಯದಲ್ಲಿ ಇರುವೆ ತನಗೆ ಸಹಾಯ ಮಾಡುತ್ತದೆಯೋ ಇಲ್ಲವೋ ಎಂದು ಹಕ್ಕಿಗೆ ತಿಳಿದಿರಲಿಲ್ಲ. ಆದರೆ ಆ ಪುಟ್ಟ ಇರುವೆಯ ಜೀವವನ್ನು ಉಳಿಸಲು ಅದು ಹಿಂಜರಿಯಲಿಲ್ಲ. ಆದ್ದರಿಂದ ಆ ಹಕ್ಕಿ ಮಾಡಿದ ಈ ಒಳ್ಳೆಯ ಕಾರ್ಯಕ್ಕೆ ಪ್ರತಿಫಲ ದೊರೆಯಿತು ಮತ್ತು ಅದು ತನ್ನದೇ ಆದ ರೀತಿಯಲ್ಲಿ ಹಕ್ಕಿಗೆ ಮರಳಿತು. ಆದ್ದರಿಂದ ಸ್ನೇಹಿತರೆ, ಸಹಾಯ ಮಾಡುವ ಅವಕಾಶ ಸಿಕ್ಕಿದರೆ ನೀವು ಸಹ ಇತರರಿಗೆ ಸಹಾಯ ಮಾಡಿ. ಒಂದಲ್ಲ ಒಂದು ರೀತಿ ನಿಮಗೂ ಸಹ ಆ ಸಹಾಯ ಹಿಂತಿರುಗಿ ಬರುತ್ತದೆ, ಯಾವುದೋ ಒಂದು ರೂಪದಲ್ಲಾಗಬಹುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.